ಕೊನೆಯ ಅಂತಿಮ ನಮನಕ್ಕೆ ಬಂದಿದ್ದೀರಾ, ಹೇಗೆ ಪರಿಚಯ ಮೇಡಮ್?
ಅಮ್ಮ ಇಡೀ ನಾಡಿಗೆ ಪರಿಚಯ. ಅವರನ್ನು ಕಳೆದುಕೊಂಡ ನಾವು ನಿಜಕ್ಕೂ ನಾವು ಅನಾಥರಾಗಿದ್ದೇವೆ. ಇದು ಅಮ್ಮ ಏನಂತಂದರೆ ಪರಿಸರ ಕ್ರಾಂತಿಗೆ ಹಾಗೂ ಹಸಿರು ಪರಂಪರೆಗೆ ಅವರು ಒಂದು ಜೀವಂತ ಸಾಕ್ಷಿ ಅಂತ ಹೇಳ್ಬೋದು. 2019ರಲ್ಲಿ ನಾನು ಅವ್ರನ್ನ ಕೊನೆಯ ಸಾರಿ ಮತ್ತು ಮೊದಲನೇ ಸಾರಿ ಭೇಟಿ ಆಗಿದ್ದು, ಮತ್ತು ಅಮ್ಮನವರನ್ನು ನಾವು ಸ್ಫೂರ್ತಿಯಾಗಿ ತೆಗೆದುಕೊಂಡು ಸುಮಾರು ನಾವು ಕನ್ನಡ ಶಾಲೆಯಲ್ಲಿ ಗಿಡ ಮರಗಳನ್ನು ನೆಟ್ಟಿದ್ದಲ್ಲದೆ ಅವರ ಭಾವಚಿತ್ರವನ್ನು ಕೂಡ ನಾವು ಬಿಡಿಸ್ತಾ ಇದ್ದೀವಿ. ಸಮಾಜಕ್ಕೆ ಒಂದು ಸಂದೇಶ ಏನು ಕೊಡೋಕೆ ಇಷ್ಟಪಡ್ತೀನಿ ಅಂತಂದರೆ, ಅವರೊಬ್ಬರೇ ಸೇರಿಬಿಟ್ಟು ನಮ್ಮ ಇಡೀ ರಾಜ್ಯ ಹೆಮ್ಮೆ ಪಡುವಂಥ ಕಾರ್ಯವನ್ನು ಹಾಗೂ ಪ್ರಕೃತಿ ಮಾತೆಗೆ ಅವರು ವೃಕ್ಷ ಮಾತೆ ಅಂತ ಹೇಳಿದ್ರು ತಪ್ಪಾಗ್ಲಾರದು. ಅವರು ಒಬ್ಬರೇ ಸೇರ್ಕೊಂಡ್ಬಿಟ್ಟು ಇಷ್ಟೆಲ್ಲ ಸೇವೆಯನ್ನು ನಮ್ಮ ನಾಡಿಗೆ ಸಲ್ಲಿಸಿದ್ದಾರೆ. ನಾವೆಲ್ಲ ಸೇರಿದರೆ ಈ ಒಂದು ನಾಡು, ಈ ಒಂದು ದೇಶವನ್ನು ನಾವು ಬದಲಾವಣೆ ಮಾಡ್ಬೋದು ಅಂತ ಅವರು ಹಾಕಿಕೊಟ್ಟಂಥ ಒಂದು ಹಾದಿಯಲ್ಲಿ ನಾವು ಸರಿಯಾದ ಕ್ರಮದಲ್ಲಿ ನಡೆದು ಪ್ರಕೃತಿ ಸಂರಕ್ಷಣೆ ಮಾಡುವಲ್ಲಿ ನಾವೆಲ್ಲ ತೊಡಗಬೇಕು ಅಂತ.
ಮೇಡಮ್, ಆಸ್ಪತ್ರೆಯಲ್ಲಿ ಚಿಕಿತ್ಸೆ ತಗೋತಾ ಇದ್ರು.
ಹೌದು.
ಆ ಟೈಮಲ್ಲಿ ಏನಾದ್ರು ಭೇಟಿ ಮಾಡಕ್ ಹೋಗಿದ್ರೆ?
ಇಲ್ಲ, ನಾನು ದೂರದ ಪ್ರದೇಶದಲ್ಲಿರೋದ್ರಿಂದ ನಾನು ಬರೋಕ್ಕಾಗಲಿಲ್ಲ. ನನಗೆ ಮುಂಚೆ ಮಾಹಿತಿ ಅಷ್ಟೊಂದು ಗೊತ್ತಿದ್ದಿಲ್ಲ. ನನಗೆ ಸುಮಾರು ಫೇಕ್ ನ್ಯೂಸ್ಗಳನ್ನು ತುಂಬ ಕೇಳ್ತಾ ಇದ್ವಿ ನಾವು, ಈಗ ಆಗಿರಲ್ಲ ಅಂತಲೇ ತಿಳ್ಕೊಂಡಿದ್ವಿ. ತದಾದ ನಂತರ ನಮಗೆ ಉಮೇಶ್ ಅಣ್ಣ ಕಡೆಯಿಂದ ವಿಚಾರ ಗೊತ್ತಾದ ನಂತರ ನಮಗೆ ಸ್ಪಷ್ಟವಾಗಿ ಗೊತ್ತಾಯಿತು, ಅಮ್ಮ ನಮ್ಮನ್ನೆಲ್ಲ ಆಗಲಿ ನಮ್ಮನ್ನೆಲ್ಲ ಅನಾಥವಾಗಿ ಬಿಟ್ಟೋಗಿದ್ದಾಳೆ ಅಂತ.
ಮೊದಲೇ ಯಾವ ಥರ ಭೇಟಿ ಆಗಿದ್ರೆ ನೀವು?
ಹೇಳಿದ್ನಲ್ವ, 2000 ಇಲ್ಲ ಅಂತ ಪ್ರಮೇಯ ಬರಲಿಲ್ಲ.
ಅಮ್ಮನ ಭೇಟಿ ಆಗಿದ್ರ ನೀವು?
ಸುಮಾರು ಸಾರಿ ಭೇಟಿ ಆಗ್ಬೇಕಂತ ಅಂದ್ಕೊಳ್ಳೋದು, ನಾವು ನಮ್ಮ ಕೆಲಸ ಕಾರ್ಯಗಳಲ್ಲಿ ತುಂಬ ತೊಡ್ಕೊಂಡು ಬಿಟ್ಟಿದ್ವಿ. ಆದ್ದರಿಂದ ಅವರನ್ನು ಭೇಟಿ ಆಗೋಕ್ಕಾಗಲಿಲ್ಲ. ಮೊದಲ ಮತ್ತು ಕೊನೆಯ ಸಾರಿ ನಾನು 2019ರಲ್ಲೇ ಭೇಟಿಯಾಗಿದ್ದು. ಆವಾಗಿನೂ ನನ್ನ ಕಾರ್ಯಗಳು ಅಷ್ಟೊಂದು ಇದ್ದಿಲ್ಲ, ಅಂದರೆ ಚಿಕ್ಕ ಪುಟ್ಟ ಕಾರ್ಯಗಳನ್ನು ಮಾಡ್ತಾ ಇದ್ದೆ.
ಮೇಡಮ್, ಅವರ ಅಂತಿಮ ಆಸೆ ಏನಿತ್ತು ಅಂತಂದ್ರೆ ಹೆರಿಗೆ ಆಸ್ಪತ್ರೆ, ಊರಲ್ಲಿ ಹೆರಿಗೆ ಆಸ್ಪತ್ರೆ ಆಗ್ಬೇಕು ಮತ್ತೆ ಸ್ಕೂಲ್ ಆಗ್ಬೇಕು ಅಂತ.
ಹೌದು.
ಎಲ್ಲಾ ಸ್ಕೂಲ್ಗಳಿಗೆ ನೀವು ಹೋಗಿ ಕೆಲಸ ಮಾಡ್ತಾ ಇರ್ತೀರಾ, ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಅವರ ಆಸೆ ಕನಸುಗಳನ್ನು ನಾವು ಈಡೇರಿಸುವಂಥ ಪ್ರಯತ್ನವನ್ನು ಮಾಡಬೇಕು. ಅಮ್ಮ ಅವರು ನಮ್ಮನ್ನು ಅಗಲಿ ಹೋದ್ರು ಕೂಡ ಅವರು ನಮಗೆ ಕೊಟ್ಟಂಥ ಕೊಡುಗೆ ಬಹುದೊಡ್ಡ ಕೊಡುಗೆ ಅಂತ ಹೇಳ್ಬೋದು. ಅವರು ಹಾಕಿದ ಮರಗಳು ಯಾವತ್ತೂ ನಶಿಸಲ್ಲ. ಯಾಕಂದರೆ ಅವರು ನಮ್ಮನ್ನು ಅಗಲಿರ್ಬೋದು, ಆದರೆ ಅವರು ಕೊಟ್ಟ ನೆರಳು ಹಾಗೂ ಶುದ್ಧವಾದ ಗಾಳಿ ನಾವು ಮರೆಯೋಕ್ಕಾಗಲ್ಲ. ಅವರ ಆಸೆ ಕನಸುಗಳನ್ನು ಆದಷ್ಟು ನಾವು ನೀವೆಲ್ಲ ಸೇರಿ ಹಾಗೂ ಸರ್ಕಾರದಿಂದ ಕೂಡ ಮನವಿ ಮಾಡಿ ಮಾಡಿಸ್ಬೇಕು ಅಂತ.
Thank you. Thank you.